ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ದಿನ ನಾವು 14ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ನಾವು ಅದೇ ಅರ್ಜುನ ವಿಷಾದ ಯೋಗದಲ್ಲಿರುವಂತಹ 15 ಮತ್ತು 16ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ನಿನ್ನೆಯ ದಿನವೇ ನಾನು 14, 15, 16 ಹೀಗೆ ಮೂರು ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ ಅಂತೇಳಿ ಹೇಳಿದ್ದೆ. ಆದರೆ 14ನೆಯ ಶ್ಲೋಕವೇ ಅದೆಷ್ಟು ಸೂಕ್ಷ್ಮವಾದ ವಿವರಣೆಯನ್ನ ಅಪೇಕ್ಷಿಸ್ತು ಅಂತೇಳಂದ್ರೆ ಇಡೀ ಒಂದು ಸಂಚಿಕೆ ಆ 14ನೆಯ ಶ್ಲೋಕಕ್ಕೆ ತೆಗೆದುಕೊಂಡ್ಬಿಡ್ತು. ಹಾಗಾಗಿ ಇವತ್ತು ನಾವು 15 ಮತ್ತು 16ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮಾವೃಕೋದರಃ. ಹೃಷಿಕೇಶನು ಅಂದರೆ ಶ್ರೀಕೃಷ್ಣನು ಪಾಂಚಜನ್ಯವನ್ನು ಮತ್ತು ಧನಂಜಯನಾದ ಅರ್ಜುನನು ದೇವದತ್ತವನ್ನು ಮತ್ತು ಭಯಂಕರ ಕೃತ್ಯಗಳನ್ನೆಸಗುವಂತಹ ವೃಕೋದರನು ಅಂದರೆ ಭೀಮನು ಪೌಂಡ್ರವೆಂಬ ಮಹಾಶಂಖವನ್ನು ಊದಿದರು ಎಂದು ಇಲ್ಲಿ ಶ್ಲೋಕದಲ್ಲಿ ತಿಳಿಸಲಾಗಿದೆ. ಈ ಒಂದು ಶ್ಲೋಕದ ವಿವರಣೆಯನ್ನು ನಾವು ಗಮನಿಸಿದ್ರೆ ನಾವು ಮೊದಲು ನೆನಪು ಮಾಡ್ಕೊಳ್ಬೇಕು, ಈ ಎಲ್ಲ ಶ್ಲೋಕಗಳನ್ನ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಮೊದಲನೇ ಶ್ಲೋಕದಲ್ಲಿ ನಾವು ತಿಳಿದುಕೊಂಡಿದ್ವಲ್ಲ, ದಿವ್ಯ ದೃಷ್ಟಿಯನ್ನು ಹೊಂದಿರುವಂತಹ ಸಂಜಯ ಕುರುಡನಾಗಿರುವಂತಹ ಧೃತರಾಷ್ಟ್ರನಿಗೆ ಧರ್ಮಕ್ಷೇತ್ರವಾಗಿರುವಂತಹ ಕುರುಕ್ಷೇತ್ರದಲ್ಲಿ ಏನೆಲ್ಲ ನಡೀತಾ ಇದೆ, ಯುದ್ಧ ಭೂಮಿಯಲ್ಲಿ ಯಾವೆಲ್ಲ ಘಟನೆಗಳು ಸಂಭವಿಸ್ತಾ ಇದೆ ಅನ್ನೋದನ್ನ ತಿಳಿಸ್ತಾ ಇರುವಂಥದ್ದು.
ಈ ಮುನ್ನ ಕೌರವರು ಕೂಡ ಶಂಖ ಊದಿದರು. ಭೀಷ್ಮ ತನ್ನ ಶಂಖವನ್ನ ಸಿಂಹನಾದದಂತೆ ಊದಿದ ನಂತರ ಬೇರೆ ಎಲ್ಲರೂ ಕೂಡ ಭೇರಿ ನಗಾರಿಗಳಿಂದ ತಮಟೆಗಳಿಂದ ಆಕಾಶವನ್ನೇ ಭೇದಿಸುವಂತೆ ಶಬ್ದ ಮಾಡಿದ್ರು ಅಂತ ಹೇಳಿ ಹೇಳುವಂಥ ಸಂಜಯ ಇಲ್ಲಿ ಪಾಂಡವರ ಕಡೆಗೆ ಬಂದಾಗ ಪ್ರತಿಯೊಬ್ಬರು ಕೂಡ ಯಾವ ರೀತಿಯ ನಾದವನ್ನ ಹೊಮ್ಮಿಸ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ವಿವರಣಾತ್ಮಕವಾಗಿ ಆತ ತಿಳಿಸ್ತಾ ಇದ್ದಾನೆ. ಎಷ್ಟು ವಿವರಣಾತ್ಮಕವಾಗಿ ಆತ ತಿಳಿಸ್ತಾ ಇದ್ದಾನೆ ಅಂತೇಳಂದ್ರೆ, ಪ್ರತಿಯೊಬ್ಬ ಪಾಂಡವನ ಶಂಖದ ಹೆಸರನ್ನ ಕೂಡ ಸೂಚಿಸುತ್ತಾ ಅದನ್ನ ತಿಳಿಸ್ತಾ ಇದ್ದಾನೆ. ಇದರ ಅರ್ಥ ಇಷ್ಟೇ, ಅವರು ಪಾಂಡವರು ಎಷ್ಟು ಸೂಕ್ಷ್ಮವಾಗಿ ಎಷ್ಟು ವ್ಯವಸ್ಥಿತವಾಗಿ ಎಲ್ಲ ಸಿದ್ಧತೆಗಳನ್ನ ನಡೆಸಿದ್ರು, ಆ ಸಿದ್ಧತೆಯಲ್ಲಿ ಎಷ್ಟು ಶಿಸ್ತು ಅಲ್ಲಿ ಕಾಣ್ತಾ ಇದೆ ಅನ್ನೋದನ್ನ ಕೂಡ ಈ ಒಂದು ಶ್ಲೋಕದ ಮೂಲಕ ತಿಳಿಸ್ತಾ ಇರುವಂಥದ್ದು. ಪಾಂಡವರು ಶಂಖ ಊದಿರುವಂಥ ವಿವರವನ್ನ ಸಂಜಯ ನೀಡ್ತಾ ಇದ್ದಾನೆ ಅಂತಂದ್ರೆ ಆ ಶಂಖದ ಹೆಸರಿಗೂ ಕೂಡ ಒಂದು ವಿಶಿಷ್ಟವಾದ ಆಸಕ್ತಿಯನ್ನ ತೋರಿಸಿ ಆತ ತಿಳಿಸ್ತಾ ಇದ್ದಾನೆ. ಪಾಂಚಜನ್ಯ ಎಂಬ ಶಂಖವನ್ನ ಕೃಷ್ಣನು ಊದಿದನು ಅಂತೇಳಿ ಹೇಳ್ತಾ ಇದ್ದಾನೆ. ಇಲ್ಲಿ ಕೃಷ್ಣನನ್ನ ಹೃಷಿಕೇಶ ಅಂತೇಳಿ ಹೇಳ್ತಾ ಇದ್ದಾರೆ. ಇದಕ್ಕೊಂದು ಅರ್ಥ ಇದೆ. ಇದನ್ನ ಸಾಮಾನ್ಯವಾಗಿ ಇಂದ್ರಿಯಗಳ ಒಡೆಯ ಅಂತ ಹೇಳಿ ವರ್ಣಿಸ್ತಾರೆ. ಹೃಷಿಕಾನಾಂ ಈಶಃ ಅಂದ್ರೆ ಇಂದ್ರಿಯಗಳ ಒಡೆಯ ಎಂದರ್ಥ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನಾದರೂ ಎಲ್ಲ ಇಂದ್ರಿಯಗಳನ್ನ ಸಂಯಮದಿಂದ ಇರಿಸಿಕೊಳ್ಳುತ್ತಾ ಸ್ಥಿತಪ್ರಜ್ಞನ ರೀತಿ ಆತ ಕಾರ್ಯನಿರ್ವಹಿಸ್ತಾ ಇದ್ದಂಥವನು. ಹಾಗಾಗಿ ಹೃಷಿಕೇಶ ಅನ್ನುವಂಥದ್ದು ಆತನಿಗೆ ಸಮಂಜಸವಾದಂಥ ಪದ. ಆದರೆ ಮತ್ತೊಂದು ಕಡೆ ಆಧುನಿಕ ವ್ಯಾಖ್ಯಾನಕಾರರು ಇದನ್ನ ಹೃಷಿಕೇಶ ಎನ್ನುವಂಥ ಪದವನ್ನ ಹೃಷ್ ಮತ್ತು ಕೇಶ ಎಂಬ ಪದವಿಂಗಡಣೆಯನ್ನ ಮಾಡಿ, ಹೃಷ್ ಎಂದರೆ ಸಣ್ಣ, ಕೇಶ ಎಂದರೆ ಕೂದಲು. ಹಾಗಾಗಿ ಯಾರು ಸಣ್ಣ ಕೂದಲನ್ನು ಉಳ್ಳವರಾಗಿರುತ್ತಾರೋ ಅವರಿಗೆ ಹೃಷಿಕೇಶ ಎಂದು ಕೂಡ ಹೇಳುವುದುಂಟು ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಆದರೆ ಒಟ್ಟಿನಲ್ಲಿ ಕೃಷ್ಣ ಎಂಬುವವನು ಪಾಂಚಜನ್ಯವನ್ನು, ಅರ್ಜುನನು ದೇವದತ್ತ ಎಂಬ ಶಂಖವನ್ನು, ಹಾಗೆ ಭೀಮ, ಬರೀ ಭೀಮ ಅಂತ ಹೇಳಲ್ಲ ಇಲ್ಲಿ, ಭಯಂಕರ ಕೃತ್ಯಗಳನ್ನೆಸಗುವಂತಹ ವೃಕೋದರ ಭೀಮ ಪೌಂಡ್ರ ಎಂಬ ಶಂಖವನ್ನ ಊದ್ತಾ ಇದ್ದಾನೆ ಅಂತ ಹೇಳಿ ಈ 15ನೆಯ ಶ್ಲೋಕದಲ್ಲಿ ಭಗವದ್ಗೀತೆಯಲ್ಲಿ ತಿಳಿಸಲಾಗಿದೆ. ಇನ್ನು 16ನೆಯ ಶ್ಲೋಕ ಏನ್ ಹೇಳುತ್ತೆ? ಅನಂತ ವಿಜಯಂ ರಾಜ ಕುಂತಿ ಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷಮಣಿ ಪುಷ್ಪಕೌ.
ಕುಂತಿ ಪುತ್ರನಾಗಿರುವಂತಹ ಯುಧಿಷ್ಠಿರನು ಅನಂತ ವಿಜಯ ಎಂಬ ಶಂಖವನ್ನು, ಜೊತೆಗೆ ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಎಂಬ ಶಂಖಗಳನ್ನ ಊದುತ್ತಿದ್ದಾರೆ ಎಂದು ಇಲ್ಲಿ ತಿಳಿಸಲಾಗಿದೆ. ಈ ಒಂದು ತಿಳಿಸುವಿಕೆಯಲ್ಲೂ ಕೂಡ ಎಂತಹ ಒಂದು ವ್ಯವಸ್ಥೆಯನ್ನ ಅವರು ಜೋಡಿಸ್ಕೊಂಡಿದ್ದಾರೆ ನೋಡಿ. ಒಬ್ಬರಾದ ನಂತರ ಒಬ್ಬರು, ಅವರಾದ ನಂತರ ಮತ್ತೊಬ್ಬರು. ಮೊದಲಿಗೆ ಕೃಷ್ಣ, ಕೃಷ್ಣನ ನಂತರ ಅರ್ಜುನ, ಅರ್ಜುನನ ನಂತರ ಪರಾಕ್ರಮಿಯಾಗಿರುವಂತಹ ಭೀಮ, ಅವನ ನಂತರ ಧರ್ಮಾನುಯಾಯಿಯಾಗಿರುವಂತಹ ಯುಧಿಷ್ಠಿರ, ಆತನ ನಂತರ ನಕುಲ ಮತ್ತು ಸಹದೇವ. ಹೀಗೆ ಪ್ರತಿಯೊಬ್ಬರು ತಮ್ಮ ಶಂಖಗಳಿಗೆ ಇಟ್ಟಿರುವಂತಹ ಹೆಸರಿನ ಸೂಚಿಸುವ ಮೂಲಕ ನಾದವನ್ನ ಹೊರಹೊಮ್ಮಿಸ್ತಾರೆ ಅಂತ ಹೇಳಂದ್ರೆ ಅದು ನಾದ ಅಲ್ಲ, ಅದು ಸುನಾದ. ಹಾಗಾಗಿ ಪಾಂಡವರಲ್ಲಿ ಅತ್ಯಂತ ವ್ಯವಸ್ಥಿತವಾದ ವ್ಯೂಹರಚನೆ, ಅತ್ಯಂತ ವ್ಯವಸ್ಥಿತವಾದ ಸಿದ್ಧತೆ ನಡೆದಿದೆ ಅನ್ನುವಂಥದ್ದು ಈ ಶ್ಲೋಕಗಳ ಮೂಲಕ ತಿಳಿತಾ ಇದೆ. ಮೇಲ್ನೋಟಕ್ಕೆ ಈ ಶ್ಲೋಕಗಳನ್ನ ನಾವು ಗಮನಿಸಿದಾಗ ಅವರವರು ಅವರವರ ಶಂಖಗಳನ್ನ ಬಳಸ್ಕೊಂಡು ಸಿಂಹನಾದವನ್ನ ಮಾಡಿದ್ರು ಅಂತ ಹೇಳಿ ಹೇಳಬಹುದು. ಆದ್ರೆ ಪ್ರತಿಯೊಬ್ಬ ಪಾಂಡವನಲ್ಲಿ ಇರುವಂತಹ ಶಂಖಕ್ಕೆ ಒಂದೊಂದು ಹೆಸರಿದೆ. ಸಂಜಯ ಆ ಎಲ್ಲ ಶಂಖಗಳ ಹೆಸರನ್ನ ಕೂಡ ತಿಳಿಸ್ತಾ ಇದ್ದಾನೆ ಅಂತ ಹೇಳಂದ್ರೆ, ಅವರು ಶಂಖ ಎಂಬುದು ಒಂದು ನಿರ್ಜೀವ ವಸ್ತುವಾದ್ರೂ ಕೂಡ ಅದಕ್ಕೆ ಎಷ್ಟೆಲ್ಲ ಗೌರವವನ್ನ ಕೊಟ್ಟು ಆ ಒಂದು ಸಿದ್ಧತೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸಬೇಕು. ನಮ್ಮ ಜೀವನದಲ್ಲೂ ಅಷ್ಟೇ, ಯಾವುದೇ ವಸ್ತುಗಳು ಸಜೀವವೇ ಆಗಲಿ ನಿರ್ಜೀವವೇ ಆಗಲಿ, ನಾವು ಆ ವಸ್ತುಗಳನ್ನ ಹೇಗೆ ಬಳಕೆ ಮಾಡ್ತಾ ಇದ್ದೇವೆ ಅದೇ ರೀತಿ ನಾವದನ್ನ ಗೌರವಿಸಬೇಕು ಕೂಡ. ಹಾಗಂತೇಳಿ ನಾವು ಬಳಸುವಂಥ ಎಲ್ಲ ವಸ್ತುಗಳಿಗೂ ಹೆಸರಿಡಬೇಕು ಅಂತಲ್ಲ. ಇಲ್ಲಿ ಪಾಂಡವರು ತನ್ನ ಶಂಖಗಳಲ್ಲಿ ಇರುವಂತಹ ಹೆಸರನ್ನ ಸೂಚಿಸ್ತಾ ಇದ್ದಾರೆ ಅಂತೇಳಂದ್ರೆ ಅದು ಆ ಶಂಖಕ್ಕೆ ಕೊಟ್ಟಿರುವಂತಹ ಒಂದು ಗೌರವ, ಒಂದು ಅಭಿಮಾನ. ಹಾಗೆಯೇ ನಾವು ನಮ್ಮ ಬದುಕಿನಲ್ಲಿ ನಾವು ಬಳಸುವಂತಹ ವಸ್ತುಗಳಿಗೂ ಕೂಡ ಒಂದು ಕಿಂಚಿತ್ ಗೌರವವನ್ನ ಕೊಟ್ಟಾಗ ನಮ್ಮ ಬದುಕಿನಲ್ಲಿ ಒಂದು ಶಿಸ್ತು ನೆಲೆಗೊಳ್ಳುತ್ತೆ. ಒಂದು ಪುಟ್ಟ ಉದಾಹರಣೆ ಅಂದ್ರೆ, ನಾವು ಬಳಸಿ ಬದಲಾಯಿಸುವಂತಹ ಬಟ್ಟೆ ಇರಬಹುದು. ಬದಲಾಯಿಸುವಂತಹ ಸಂದರ್ಭದಲ್ಲಿ ತೆಗೆದಿರಿಸಿದಂಥ ಬಟ್ಟೆಯನ್ನ ಎಲ್ಲೋ ಒಂದು ಕಡೆ ಮೂಲೆಗೋ ಅಥವಾ ಎಲ್ಲೋ ಒಂದು ಕಡೆಗೆ ಎಸೆಯುವ ಬದಲು ಅದನ್ನ ಶುಭ್ರವಾಗಿ, ಸ್ವಚ್ಛವಾಗಿ, ಸುಲಲಿತವಾಗಿ ಒಂದು ಕಡೆ ತೆಗೆದಿರಿಸಿದಾಗ ಅದಕ್ಕೆ ನಮ್ಮ ಮಾನವನ್ನ ಕಾಪಾಡಿದಂತಹ ಆ ಬಟ್ಟೆಗೆ ನಾವು ಕೊಡುವಂಥ ಗೌರವ. ಹಾಗಾಗಿ ಇಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳಿ ಹೇಳ್ತಾ ಇವತ್ತಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಸಂಕಟದ ಸಮರದಲ್ಲಿ ಗಾಂಡೀವ ನೀನಾಗು, ಸಂಕಟದ ಸಮರದಲ್ಲಿ ಗಾಂಡೀವ ನೀನಾಗು, ನಿನ್ನ ನೆಸೆದರೆ ಅತ್ತ ಪುಟಿವ ಚೆಂಡಾಗು, ರಿಪು ಭಯವ ತೋರಿದರೆ ಪಾಂಚಜನ್ಯವೇ ಆಗು, ರಿಪು ಭಯವ ತೋರಿದರೆ ಪಾಂಚಜನ್ಯವೇ ಆಗು, ಶೌರ್ಯ ಪ್ರತೀಕವೋ ನೀ ಮುದ್ದು ರಾಮ, ಶೌರ್ಯ ಪ್ರತೀಕವೋ ನೀನು ಮುದ್ದು ರಾಮ. ಸಂಕಟದಲ್ಲಿದ್ದಾಗ ಗಾಂಡೀವನಾಗು ಅಂತ ಹೇಳಿ. ಗಾಂಡೀವ ಅಂತಂದ್ರೆ ಅರ್ಜುನ. ಅರ್ಜುನ ಯಾವುದೇ ಸಂಕಷ್ಟಗಳಲ್ಲೂ ಕೂಡ ಹೆದರದೆ ಬೆದರದೆ ಹೇಗೆ ನಿಂತನೋ ಹಾಗೆ. ರಿಪು ಭಯವ ತೋರಿದರೆ, ರಿಪು ಎಂದರೆ ಶತ್ರು, ಶತ್ರುಗಳು ನಿನಗೇನಾದ್ರು ಭಯ ತೋರಿಸಿದ್ರೆ ಪಾಂಚಜನ್ಯವೇ ಆಗು ಅಂತ ಹೇಳಿ. ಪಾಂಚಜನ್ಯ ಎಂಬುವಂಥ ಒಂದು ಪದ ಏನಿದೆ ಅದು ಹೃಷಿಕೇಶನ ಬಳಿ ಇರುವಂತಹ ಶಂಖದ ಹೆಸರು. ಹೃಷಿಕೇಶ ಅಂತಂದ್ರೆ ಶ್ರೀಕೃಷ್ಣ. ಶ್ರೀಕೃಷ್ಣ ಬಳಸುವಂತಹ ಶಂಖದ ಹೆಸರು ಪಾಂಚಜನ್ಯ. ಅಂದ್ರೆ ಪಾಂಚಜನ್ಯವನ್ನ ಕೃಷ್ಣ ಹೇಗೆ ಮೊಳಗಿಸ್ತಾನೋ ಹಾಗೆ ನಾವು ಕೂಡ ನಮ್ಮ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಶತ್ರುಗಳು ನಮಗೆ ಭಯ ತೋರಿಸಿದಲ್ಲಿ ಅಂಥ ಪಾಂಚಜನ್ಯವನ್ನ ನೀನು ಹೊರಹೊಮ್ಮಿಸು ಅಂತ ಹೇಳುವಂಥ ಶ್ಲೋಕ ಮುದ್ದುರಾಮನ ಮಾತು ಇದಾಗಿದೆ. ಈ ಒಂದು ಮಾತಿನೊಂದಿಗೆ ನಾವು ಇಂದಿನ ಸಂಚಿಕೆಗೆ ಮಂಗಳವನ್ನ ಹೇಳುತ್ತಾ ನಾಳಿನ ಸಂಚಿಕೆಯಲ್ಲಿ ಮುಂದುವರೆದ ಶ್ಲೋಕವನ್ನ ತಿಳಿಯೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.